So guys, ಎಲ್ಲರಿಗೂ welcome back to my day 28 out of 100 day vlogging challenge.
Okay, let's go.
Guys, ಎಲ್ಲರಿಗೂ ನಮಸ್ಕಾರ, welcome back to my new gaming video. ಇದು ನನ್ನ day 4 out of 5 days gaming series. Actually ನಾನು 5 ದಿನ gaming ಮಾಡ್ಬೇಕಂತ ಡಿಸೈಡ್ ಮಾಡಿದೆ vlog ಸೀರೀಸಲ್ಲಿ. ಹೆಂಗಾದ್ರೂ ನಾನು 100 ಡೇಸ್ ಚಾಲೆಂಜ್ ತೊಗೊಂಡಿದ್ದೆ. ಅದರಲ್ಲಿ 23+ days vlogging ಮಾಡಿದ್ದೀನಿ. ಆ್ಯಂಡ್ ಇವಾಗ ನಾನು 5 ಡೇಸ್ gaming ಮಾಡ್ಬೇಕಂತ ಇದ್ದೀನಿ. ಸೊ ಗೈಸ್, ಬನ್ನಿ ಆಸ್ ಆಫ್ ಆಲ್ ಡೇಟ್ gaming ನ ಸ್ಟಾರ್ಟ್ ಮಾಡೋಣ, gaming ವಿಡಿಯೋನ ಸ್ಟಾರ್ಟ್ ಮಾಡೋಣ. Day 4 out of 5 series. So guys, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಆ್ಯಕ್ಚುಲಿ ಇವತ್ತು Bike race ಮಾಡ್ಬೇಕಂತ ಮಾಡಿದ್ದೀನಿ. ಆ್ಯಂಡ್ ಬೈಕ್ ಎಲ್ಲಿದೆ? Bike race ಬನ್ನಿ. Excited to race with Kawasaki Z900 ಅಲ್ಲ Z800. ನಮ್ಮ ಜೊತೆ ಒಂದಿಷ್ಟು 3 ಪ್ಲೇಯರ್ಸ್ ಇದ್ದಾರೆ ಟೋಟಲ್. ನಮ್ಮದು Z900 guys bike. ಬನ್ನಿ, let's go guys. Guys, Z900 ಜೊತೆ ಬೈಕಲ್ಲಿ ರೇಸ್ ಮಾಡ್ತಾ ಇದ್ದೀನಿ ನಾನು. ಇವಾಗ ನಾನು ಕಾಣ್ತಿದ್ದೆ Z900. ಬನ್ನಿ, let's go guys. Guys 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 guys, next level, next level, next level. ಇವ್ರನ್ನೆಲ್ಲ ಓವರ್ಟೇಕ್ ಮಾಡ್ಬೇಕು ಗೈಸ್, ಇವ್ರನ್ನೆಲ್ಲ. 3 2 1. ಡ್ರೀಮ್ ಬೈಕ್ ಅನ್ಕೊಳ್ಳಿ ಗೈಸ್, Z900. ಇವರೆಲ್ಲ ಯಾರ್ಯಾರು ಗೈಸ್, ಸ್ವಲ್ಪ ಫೋಕಸ್ ಮಾಡ್ಕೊಳ್ಳೋಣ, ಜಾಸ್ತಿ ಆಡೋದ್ರಲ್ಲಿ. ಹೂ ಶೇಟ್, ನಾನು ಸ್ವಲ್ಪ ಡಿಸ್ಟ್ರಾಕ್ಟ್ ಆಗಿದೆ ಗೈಸ್ ಆಚೆ. ಸೊ ಮತ್ತೆ I'm back ಗೇಮಲ್ಲಿ, I'm back. Win ಆಗೋಕ್ಕೆ ಟ್ರೈ ಮಾಡೋಣ ಬನ್ನಿ ಎಷ್ಟು ಬನ್ನಿ guys, I am finally back. ಈಗ ಪ್ರಾಪರಾಗಿ ಆಡೋಕ್ಕೆ ಟ್ರೈ ಮಾಡ್ತೀನಿ, ಹೋಗೋಣ ಬನ್ನಿ. ಅದು ಮ್ಯಾಪು ಕಾಣ್ತಾ ಇದೆ, ಅಕಾರ್ಡಿಂಗ್ ಟು ಮ್ಯಾಪ್ ಹೋಗ್ಬೇಕು ನಾವು. ಸಿಲಿಂಡರ್ಸ್ ತೊಗೊತೀನಿ.
ನಮ್ಮ ಮುಂದೆ ಪ್ಲೇಯರ್ಸ್ ಹೋಗ್ತಿದ್ದಾರೆ, ಅವ್ರನ್ನ ಬೀಟ್ ಮಾಡ್ಬೇಕು ಗೈಸ್. ನನಗೆ ಸೂಪರ್ ಬೈಕ್ ಟನಲ್ ಒಳಗೆ ಹೋಗ್ತಾ ಇದೀವಿ. Wow crazy guys, in real ಲೈಫಲ್ಲಿ ಹೋಗ್ತೀನಿ ನಾನು ತುಂಬಾ ಜಲ್ದಿ. ನಮ್ಮ ರೇಸರ್ಸ್ ಎಲ್ಲ ಮುಂದೆ ಇದ್ದಾರೆ, ನಮ್ಮನ್ನ ಬಿಟ್ಟು ಹೋಗಿದ್ದಾರೆ ಫುಲ್ ಮುಂದೆ. ಫೈನ್ ಗೈಸ್, ನಾವು ಇವಾಗ ಓವರ್ಟೇಕ್ ಮಾಡಿ ಗೆಲ್ಬೇಕು ನಾವು ಹೆಂಗಾರ ಮಾಡಿ. ಗೈಸು ಅವರೇ ಗೆದ್ದಿದ್ದಾರೆ, ನಾನು Z800 ತಗೊಂಡು ಗೆದ್ದಿಲ್ಲ. ಬಟ್ ಇವಾಗ ನೆಕ್ಸ್ಟ್ ಟೈಮ್ ತಾನೆ, ಸೊ ಮತ್ತೊಂದ್ಸಲ ಗೆದ್ದು ನೋಡೋಣ ಬನ್ನಿ ಎಸ್ಕೋ. ಇವಾಗ ಸ್ವಲ್ಪ ಫೋಕಸ್ ಜಾಸ್ತಿ ಗೇಮಲ್ಲಿ ಇರ್ತೀನಿ, ಸೊ ಬನ್ನಿ ಎಸ್ಕೋ ನೋಡೋಣ. ಇವಾಗ ನಮ್ಮ ಬೇರೆಯವ್ರಿಗೆಲ್ಲ ತೊಂದರೆ ಕೊಡೋದು ಬೇಡ. ಈಗ ಯಾವ ಅಡ್ಡ ಬಂದ ಹಿಂಗೆ ಹೊಡಿಬೇಕು ಗೈಸ್ ಬೈಕ್ ಅಂದ್ರೆ.
ಬಟ್ ನನಗೆ ಇವಾಗ Z800 ಅನ್ನೋಕ್ಕೆ ಬರ್ತಾ ಇಲ್ಲ. ಇದೆ ಅಂದರೆ ನೆನಪಲ್ಲಿ ಬರ್ತಿಲ್ಲ. Z900 Z900 ಅನ್ಕೋತೀನಿ ಅಂತ ಇದ್ದೀನಿ. ಸೊ ಇವಾಗ Z800 ಜೊತೆ ಮತ್ತೊಂದ್ಸಲ ರೇಸ್ ಮಾಡಿ ಫಸ್ಟ್ ಬರೋಕ್ಕೆ ಟ್ರೈ ಮಾಡೋಣ. ಸೊ ಬನ್ನಿ, let's go. Z800 guys, ಹೆಂಗಿದೆ ನೋಡಿ, ಸೂಪರ್ ಬೈಕ್. ಬನ್ನಿ ಗೈಸ್, ವಿನ್ ಆಗೋಣ, ಸೀರಿಯಸ್ಲಿ ಆಡೋಣ. ಆಲ್ಮೋಸ್ಟ್ ಎಲ್ಲ ಪ್ಲೇಯರ್ ನಮ್ಮ ಹಿಂದೆ ಇದ್ದಾರೆ. ಹಂಗನ್ಬಿಟ್ಟು ನಾವು ಇದು ಮಾಡೋದು ಬೇಡ, ನೆಗ್ಲೆಕ್ಟ್ ಮಾಡೋದು ಬೇಡ. ಯಾವಾಗ ಯಾರು ಎಲ್ಲಿ ಬರ್ತಾರೆ ಗೊತ್ತಾಗಲ್ಲ. Can't be said. So guys, ಎಲ್ಲ ಪ್ಲೇಯರ್ಕಿಂತ ನಾವು ಮುಂದೆ ಇದ್ದೇವೆ. ಹಂಗನ್ಬಿಟ್ಟು ಸ್ವಲ್ಪ ಸ್ಲೋಗಿ ಹೋಗೋಣ. ಫೈನ್ ಟು ಗೋ ಈಸಿ, ಆರಾಮಾಗಿ ಹೋಗೋಣ, ತೊಂದರೆ ಇಲ್ಲ. ಎಲ್ಲಕ್ಕಿಂತ ಮುಂದೆನೇ ಇದ್ದೀವಿ ನಾವು. ನನಗೆ ಗೊತ್ತು ನಾನೇ ಗೆಲ್ತೀನಂತ. ಸೊ ಕ್ರೇಜಿ ಹೋಗೋಣ ಬಿಡು. ಗೈಸ್ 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 ಗೈಸ್, ನಮ್ಮ ಪ್ಲೇಯರ್ಸ್ ಬಂದಿದ್ದಾರೆ, ನಮ್ಮ ಪ್ಲೇಯರ್ಸ್ ಬಂದಿದ್ದಾರೆ. We won it guys, we won it finally. Z800 bike ತಗೊಂಡು ಫಸ್ಟ್ ಬಂದಿದ್ದೀವಿ. We are happy. So guys, now we are playing different level of the bike race.
I think so ಇವಾಗ ನೆಕ್ಸ್ಟ್ ಯಾವ ಬೈಕ್ ಕೊಡ್ಬೋದು ಗೈಸು? ಬೇರೆ ಬೈಕ್ ಯಾವುದು ಕೊಡೋದಿಲ್ಲ ಇಲ್ಲ ಅವರು. ಓ, ವೆಹಿಕಲ್ ಓನರ್, ವೆಹಿಕಲ್, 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 ವೆಹಿಕಲ್. ಓ, ಏನೋ ಫಸ್ಟ್ ಒಂದೇ ವೆಹಿಕಲ್ ಓನ್ ಮಾಡಿದ್ದೀವಿ. ಅಂಡ್ ಬನ್ನಿ ಗೈಸ್, ಇವಾಗ ಇದೇ ವೆಹಿಕಲಲ್ಲಿ Z800 ಜೊತೆನೆ ಆಡೋಣ, ಬಟ್ ಬೇರೆ ಟ್ರ್ಯಾಕ್ ನೋಡೋಣ. ಇದು ಬೇರೆ ಟ್ರ್ಯಾಕ್ ಗೈಸ್, ಇದು ಐಸ್ಲ್ಯಾಂಡ್ ಏರಿಯಾ. ಸೊ ಇವಾಗ ಐಸ್ಲ್ಯಾಂಡಲ್ಲಿ ಟ್ರ್ಯಾಕ್ ರೇಸ್ ಮಾಡಕ್ ಹೋಗ್ತಾ ಇದೀವಿ ವಿತ್ Bike race. ಹೋದ್ ಸಲ ಫಸ್ಟ್ ಪೊಸಿಷನ್ ಬಂದೆ, ಸಿಕ್ಸ್ತ್ ಬಂದೆ, ಎರಡು ಸಲ ಸಿಕ್ಸ್ತ್ ಬಂದೆ, ಫಸ್ಟ್ ಬಂದೆ. Happy and focused. Actually ಸ್ವಲ್ಪ ಇದು ಓವರ್ ಕಾನ್ಫಿಡೆಂಟ್ ಅಲ್ಲ, ಸೊ ಅದಕ್ಕೆ ಹಿಂದ್ಕೆ ಹೋಗಿದೆ. ಗೈಸ್, ಇದೊಂದು ಟೈಮರ್ ಲೆವೆಲ್ ಗೇಮ್ ಅಂತಾನೆ ಗೊತ್ತಿದ್ದಿಲ್ಲ, ಜಸ್ಟ್ ಆಡಕ್ ಹೋದೆ. ಸೊ ನಾನು ಹಿಂದೆ ಉಳಿದ್ರೆ ಜಸ್ಟ್ ಗೆಟ್ ಔಟ್, ಅಂದ್ರೆ ನಾನು ಹಿಂದೆ ಉಳಿದ್ರೆ ಔಟ್ ಆಗ್ಬಿಡ್ತೀನಿ ಅಂಡ್ ಎಲಿಮಿನೇಟ್ ಆಗಿ ಬ್ಲಾಸ್ಟ್ ಆಗಿ ಹೋಗ್ತೀನಿ. ಸೊ ನೋಡಿ, ಬ್ರೇಕ್ ಆಗೋದೆ ನಾನು. Shit guys, shit guys. So suddenly ನಮ್ಮ ಲ್ಯಾಪ್ಟಾಪಿನ ಸ್ಕ್ರೀನ್ ಹೊಡೆದೋಯ್ತು ನೋಡು, ಚೆಕ್ it off. ನಮ್ಮ ಸ್ಕ್ರೀನ್ ನೋಡಿ ಯಾವ ತರ ಸ್ಕ್ರಾಚ್ ಆಗೋಗಿದೆ. Shit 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 guys, हमारा 20,000 का नुकसान हो गया, तो देख ही सकते हो हमारे स्क्रीन टूट गए। ओ my God, ನೋಡಿ ಇವಾಗ ಏಕ್ ही ಸೆಕೆಂಡ್ में ರೆಡಿ करूंगा देखो. ಸ್ವಲ್ಪ ಹಿಂದೆ ಉಳಿದ್ಬಿಟ್ಟು ಸೋತ್ಬಿಟ್ವಿ guys. Super super super. Timer game ಮಾತ್ರ ಆಡೋಲ್ಲ ಗೈಸ್ ನಾನು, ಏನಿದ್ರೆ timer game. Timer game is crazy, so I will not play. I don't like to play timer game. So ಇವಾಗ ಯಾವ ಗೇಮ್ ಆಡ್ತೀನಿ ಅಂತ ನೋಡಿ ಬನ್ನಿ. ಬಟ್ ವಿತ್ Z800, ಓ ಇದು ಗೊತ್ತಾಯ್ತು, ಈ ಗೇಮ್ ಆಡ್ತೀನಿ ಗೈಸ್. ಆಡ್ಬೋದು ನಾ, ಈಸಿಯಾಗಿ ಆಡ್ತೀನಿ, ತುಂಬಾ ಈಸಿ ನನಗೆ, ತುಂಬಾ ಫೇವ್ರೇಟ್. ಇದು ಫೇವ್ರೇಟ್ ಟ್ರ್ಯಾಕ್ ಅನ್ಕೊಳ್ಳಿ ನನಗೆ, one of the favourite track ಅನ್ಕೊಳ್ಳಿ.
Shit guys, accident ಆಯಿತು, but fine fine, we can go, we can go, crazy crazy, we can go. Guys, ಯಾವ ಲೆವೆಲ್ ಸ್ಟಂಟ್ ಮಾಡಿ ನೋಡಿ, ಯಾವ ಥರ ಸ್ಟಂಟ್ ಆಗಿದೆ. ಒಂದು ಸೆಕೆಂಡ್ಗೆ ಕ್ರೇಜಿ ಸ್ಟಂಟ್ ಇತ್ತು. ಗೈಸ್, ಟ್ರ್ಯಾಕ್ ಬೇರೆದಾಯ್ತು. ಅದು ನಾನು ಆ್ಯಕ್ಚುಲಿ ಕಾರ್ ಆಡಿದೆ. ಆ್ಯಂಡ್ ಇದು ಫಸ್ಟ್ ಟೈಮ್ ಬೈಕಲ್ಲಿ ಈ ಟ್ರ್ಯಾಕಲ್ಲಿ ಸ್ಪೋರ್ಟ್ಸ್ ಬೈಕ್ Z800 ಜೊತೆ ಆಡಿದ್ದಕ್ಕೆ ಫೋರ್ತ್ ಬಂದೆ. It's not bad guys. And ಇವಾಗ ಮತ್ತೆ ಫಸ್ಟ್ ಬರೋಕ್ಕೆ ಟ್ರೈ ಮಾಡೋಣ. ಸೊ ಬನ್ನಿ, let's go, try ಮಾಡೋಣ, ವಿನ್ ಆಗೋಣ, ತೊಂದರೆ ಇಲ್ಲ. ಸ್ವಲ್ಪ ಕೂಲಾಗಿ ಹೋಗೋಣ ಗೈಸ್. ಎಲ್ಲರೂ ಒಂದೇ ಕಡೆ ಹೋದರೆ ನಾವು ಡಿಫ್ರೆಂಟ್ ಜಾಗಕ್ಕೆ ಹೋಗೋಣ. ಸಪ್ರೇಟ್ ಸಪ್ರೇಟ್ ಕಿಂಗ್, ಆರಾಮಾಗಿ ಹೋಗೋಣ, ತೊಂದರೆ ಇಲ್ಲ. ನೋಡಿ, ಎಲ್ಲರೂ ಸ್ಪೀಡಾಗಿ ಹೋದರೆ ನಾವು ಸ್ಲೋಗೆ ಹೋಗೋಣ. ಲಾಸ್ಟಲ್ಲಿ ಅವ್ರಿಗೆ ಗೊತ್ತಾಗ್ಬಾರ್ದು, ಆ ಲೆವೆಲ್ಗೆ ಹೋಗೋಣ ಸ್ಪೀಡಾಗಿ.
Guys, ಹಂಗಿಂಗು ಕಷ್ಟಪಟ್ಟು ಸೆಕೆಂಡ್ ಬಂದಿದ್ದೀವಿ. ಆ್ಯಂಡ್ ಇವಾಗ ಮತ್ತೆ ಫಸ್ಟ್ ಬರಬೇಕಲ್ಲ. So I will back from 3, 2, 1. Guys, finally first ಬಂದಿದ್ದೀವಿ. ತುಂಬ ಕಷ್ಟಪಟ್ಟು 2-3 ಸಲ ಗೇಮ್ ಆಡಿ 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 ಟ್ರ್ಯಾಕ್ ಸ್ವಲ್ಪ ಅಂದರೆ ಅದು ವೇ ಚೇಂಜ್ ಮಾಡಬೇಕಿತ್ತು. ಸೇಮ್ ವೇಲಿ ಹೋಗಿದ್ದಕ್ಕೆ ಅವರೆಲ್ಲ ಈ ಡಿಫ್ರೆಂಟ್ ಈ ವೇ ಬರ್ತಿದೆ, ಈಗ ಕಾಣ್ತಿದೆಯಲ್ಲ ಈ ವೇ, ಈ ಒಂದು ಟ್ರ್ಯಾಕಲ್ಲಿ ಹೋಗ್ತಿದ್ರು ಅವರು, ನಾವು ಬೇರೆ ಟ್ರ್ಯಾಕಲ್ಲಿ ಹೋಗ್ತಿದ್ವಿ, ಅದಕ್ಕೆ ಸ್ವಲ್ಪ ಹಿಂದುಳಿದಿದ್ವಿ. ಬಟ್ ಇವಾಗ ಫೈನಲಿ ಗೆದ್ದಿದ್ದೀವಿ guys. Super happy to win Z800 race. Check it out, metro trains ಎಲ್ಲ ಇದೆ.